ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡೋದಕ್ಕೆ ಅಂತ ಒಬ್ಬ ವ್ಯಕ್ತಿ ಬಂದಿರ್ತಾನೆ ಸುಮಾರು ನಾಲ್ಕೂವರೆ ಅಂತ ನಾನು ಒಳಗಡೆ ಕೂತ್ಕೊಂಡಿರ್ತಾನೆ ಆರೂವರೆ ಯಾವಾಗ ಬ್ಯಾಂಕ್ ಒಳಗಡೆ ಇದ್ದಂತ ಸಿಬ್ಬಂದಿ ಮತ್ತೆ ಇನ್ನೇನು ಕ್ಲೋಸರ್ ಟೈಮ್ ಆಗುತ್ತೆ ಅಂತಂದಾಗ ಇನ್ನೊಂದಿಬ್ರು ವ್ಯಕ್ತಿಗಳನ್ನ ಹೊರಗಡೆ ಅಂತ ಒಳಗಡೆ ಕರ್ಸ್ಕೊತಾನೆ ಅವಾಗ ಬ್ಯಾಂಕ್ ಇದ್ದಂತ ಒಂದು ಆರು ಜನ ಬ್ಯಾಂಕ್ ಸಿಬ್ಬಂದಿ ಮತ್ತೆ ನಾಲ್ಕು ಜನ ಪಬ್ಲಿಕ್ ಏನಿದ್ರು ಆ ಹತ್ತು ಜನಕ್ಕೆ ಬಂದೂಕ್ ತೋರಿಸಿ ಹೆದರಿಸ್ಬಿಟ್ಟು ಅವರನ್ನ ಒಂದು ರೂಮ್ ಅಲ್ಲಿ ಲಾಕ್ ಮಾಡಿ ಅವರ ಕೈಗೆ ಈ ಬ್ಯಾಂಡ್ ಏರ್ಪೋರ್ಟ್ ಅಲ್ಲಿ ಕಟ್ಟುವಂತ ಈ ಬ್ಯಾಂಡ್ ಏನು ಬರುತ್ತೆ ಅದರಿಂದ ಕಟ್ಟಿ ಅವರನ್ನು ಒಂದು ರೂಮ್ ಅಲ್ಲಿ ಹಾಕ್ತಾರೆ ತದನಂತರ ಇದು ಕ್ಲೋಸಿಂಗ್ ಟೈಮ್ ಬರೋದ್ರಿಂದ ಲಾಕರ್ಸ್ ಏನು ಓಪನ್ ಇತ್ತು ಅವರಿಗೆ ಹೆದರಿಸಿಬಿಟ್ಟು ಅದನ್ನ ಲಾಕರ್ಸ್ ಅನ್ನ ಓಪನ್ ಮಾಡಿಸಿಬಿಟ್ಟು ಆ ಲಾಕರ್ ಇದ್ದಂತ ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ಕ್ಯಾಶು ಮತ್ತೆ ಸುಮಾರು ಈ ಗೋಲ್ಡ್ ಫ್ಲೆಜ್ಜಿಗೆ ಹೇಳಿ ಏನು ಜನರು ಗೋಲ್ಡ್ ಇಟ್ಟು ಸಾಲ ತೊಗೊಂಡಿರ್ತಾರೆ ಆ ಫ್ಲೆಡ್ಜ್ ಇದ್ದಂತ ಸುಮಾರು ತ್ರೀ ನೈಂಟಿ ಏಟ್ ಪ್ಯಾಕೆಟ್ಸ್ ಅಂತ ಹೇಳ್ತಾ ಇದ್ದಾರೆ ಅದರದ್ದು ಒಂದು ಅಂದಾಜು ತೂಕ ಯಾಸ್ಆಫ್ನವ್ರು ಕೊಟ್ಟಿರೋದು ಇಪ್ಪತ್ತು ಕೆ ಜಿ ಅಂತಂತೇಳಿ ಹೀಗಾಗಿ ಸುಮಾರು ಇಪ್ಪತ್ತೊಂದು ಕೋಟಿ ನಾಲ್ಕು ಲಕ್ಷದ ವರ್ತ್ ವ್ಯಾಲ್ಯೂನ ಈ ಮೂರು ಜನ ಬಂದ್ಬಿಟ್ಟು ಅವರಿಗೆ ಬಂದೂಕ್ ತೋರಿಸಿ ಚಾಕು ತೋರಿಸಿ ಹೆದರಿಸ್ಬಿಟ್ಟು ತಗೊಂಡು ಹೋಗಿದ್ದಾರೆ ಅಂತಂತೇಳಿ ಒಂದು ಸುಲಿಗೆ ಕೇಸನ್ನು ಕೊಟ್ಟಿದ್ದಾರೆ ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಕಾರ್ಯಪ್ರವೃತ್ತವಾಗಿ ಈಗಾಗಲೇ ನಮ್ಮ ಸೈಂಟಿಫಿಕ್ ಟೀಮ್ಸ್ ಗಳು ಎಲ್ಲ ವಿಸಿಟ್ ಮಾಡಿಬಿಟ್ಟು ಸಾಕ್ಷ್ಯಾಧಾರಗಳನ್ನು ಏನು ಕಲೆ ಹಾಕಬೇಕು ಕಲೆ ಹಾಕುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ ಈಗಾಗಲೇ ಎಂಟು ಟೀಮ್ಸ್ ಫಾರ್ಮ್ ಮಾಡಿದೆ ಆ ಎಂಟು ತನಿಖಾ ತಂಡಗಳು ವಿವಿಧ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ಲಾಗ್ತಾ ಇದೆ ಈಗಾಗಲೇ ತಂಬು ಗೊತ್ತಿರುವಂತೆ ಆ ವೆಹಿಕಲನ್ನು ಈಗಾಗಲೇ ನಾವು ಟ್ರೇಸ್ ಮಾಡಿದ್ದೀವಿ ಅದು ಹುಲಜಂತಿ ಅನ್ನುವಂತ ಒಂದು ಊರು ಮಹಾರಾಷ್ಟ್ರ ಅವರು ಅಫೆನ್ಸ್ ಮಾಡಿದ ಮೇಲೆ ಟುವರ್ಡ್ಸ್ ಬಂದಪುರ ಹೋಗಿರೋದಾರೆ ಸೊ ಮಂಗಳವಾಡೆ ತಾಲೂಕು ಹುಲಜಂತಿ ಊರಲ್ಲಿ ವೆಹಿಕಲ್ ಕೂಡ ಸಿಕ್ಕಿದೆ ಅದರಲ್ಲಿ ಕೂಡ ಸ್ವಲ್ಪ ಏನು ಈ ಗೋಲ್ಡ್ ಪ್ಯಾಕೆಟ್ಸು ಮತ್ತು ದುಡ್ಡು ಕೂಡ ಸಿಕ್ಕಿದೆ ಫರ್ದರ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಆದಷ್ಟು ಬೇಗ ಈ ಆರೋಪಿಗಳನ್ನು ಪತ್ತೆ ಮಾಡಲಾಗುವುದು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್